ಈ ದಿನ ನಮ್ಮ ಬಡಮಾರನಹಳ್ಳಿ ಗ್ರಾಮಕ್ಕೆ ಬರುವ ಹದಿನೆಂಟನೇ ತಾರೀಕು ನಡೆಯುವಂಥ ಅದ್ಧೂರಿ ವಾಲ್ಮೀಕಿ ಜಯಂತಿ ಸಮಾರಂಭಕ್ಕೆ ಬಡಮಾರನಹಳ್ಳಿ ಗ್ರಾಮಸ್ಥರನ್ನ ಆಹ್ವಾನಿಸೋಕ್ಕೆ ಬಂದಿದಂಥ ನಮ್ಮ ಈ ಸಮಿತಿಯ ಅಧ್ಯಕ್ಷರಾದ ಬಂಡೆ ರಾಮಕೃಷ್ಣಣ್ಣವರಿಗೆ ನಾವು ಬಡಮಾರನಹಳ್ಳಿ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ನಮ್ಮ ಹುಲಿಕುಂಟಿ ಹೋಬಳಿಯ ನಮ್ಮ ಯುವ ಮುಖಂಡರಾದಂಥ ರಾಕೇಶ್ ಬಾಬು ಅಣ್ಣ ಅಣ್ಣನವರು ಬಂದವರೇ, ಅವ್ರಿಗೂ ಸಹ ನಾವು ಬಡಮಾರನಹಳ್ಳಿ ಪರವಾಗಿ ತುಂಬು ಹೃದಯ ಸ್ವಾಗತವನ್ನು. ನಂದಕುಂಟೆ ಪಂಚಾಯಿತಿ ಅಧ್ಯಕ್ಷರಾದ ಗೀತಮ್ಮನವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದವರೇ, ಅವ್ರಿಗೂ ಸಹ ನಾವು ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮದು ಈಗ ಅಂತಕುಂಟೆ ವ್ಯಾಪ್ತಿ ಪ್ರದೇಶದ ಪಂಚಾಯತಿ ವ್ಯಾಪ್ತಿ ಪ್ರದೇಶದ ನಾವಿಲ್ಲಿ ಸಮಾರಂಭ ಮಾಡ್ತಾ ಇದ್ವಿ. ಈ ಒಂದು ಸಮಾರಂಭಕ್ಕೆ ಪಕ್ಕದ ಪಕ್ಕ ಏನು ಬರಗೂರು ಪಂಚಾಯಿತಿಯ ಭೀಮರಾಜ್ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ನಾವು ತುಂಬ ಹೃದಯ ಸ್ವಾಗತ ಮಾಡ್ತೀವಿ. ಹಾಗೆ ಮದ್ಲೂರು ಪಂಚಾಯತಿ ತಿಮ್ಮರಾಜ್ ಅವರು ಬಂದವರೆ, ಅವ್ರಿಗೂ ಸಹ ನಾವು ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾವು ಹೆಚ್ಚಿನದಾಗಿ ನಮಗೆ ತಾವರೆಕೆರೆಯಿಂದನ ಹಾಲಿ ಒಂದು ಯುವ ಉತ್ಸವಿ ನಮ್ಮ ಆರಾಧನಾ ಸಮಿತಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವು ಅವರು ಬಂದಿದ್ದಾರೆ, ಎಸ್ ಟಿ ಪ್ರೆಸಿಡೆಂಟು ಅವರು ಸಹ ನಾವು ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ನಾವು ನನ್ನ ಈ ಒಂದು ಊರಿನ ಎಲ್ಲ ಗ್ರಾಮಸ್ಥರು ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತವ್ರೆ. ಅವ್ರಿಗೆಲ್ಲರಿಗೂ ನಾವು ತುಂಬ ಹೃದಯ ಸ್ವಾಗತ ಕೋರಿ ಪಕ್ಕದ ಗ್ರಾಮದ ಅಂದ್ಕುಂಟೆ ಅವರು ಮತ್ತು ಗೋಣಿಹಳ್ಳಿ ಗ್ರಾಮದವರು ಬಂದಿದ್ದಾರೆ, ಅವ್ರಿಗೂ ಸಹ ನಾವು ತುಂಬ ಹೃದಯ ಸ್ವಾಗತ ಕೋರಿ ನಾನು ಎರಡು ಪ್ರಾರಂಭಿಕ ಭಾಷಣ ಮಾಡ್ತಾಯಿದ್ದೀನಿ. ನಾನು ಒಂದು ಐದಾರು ವರ್ಷದಿಂದಲೂ ನಾನು ಅಂದ್ಕೊ ಸಿರಾ ತಾಲೂಕಿನಾಗೆ ಒಂದು ಇದನ್ನು ಮಾಡಬೇಕು, ಮಾಡ್ತಾ ಇಲ್ಲಲ್ಲ ಯಾಕೆ ಅಂತ ಅಂದ್ಕೊಂಡಿದ್ವಿ. ಈ ಸರಿ ರಾಮಕೃಷ್ಣಣ್ಣವರು, ರಾಕೇಶ್ ಬಾಬು ಅವರು, ಈ ಮಣಿ ಕೆಲವರೆಲ್ಲ ಉತ್ಸಾಹದಿಂದ ಹೊರಟವ್ರೆ. ಇದು ಈ ವರ್ಷಕ್ಕೆ ಕೊನೆ ಆಗಬಾರ್ದು. ದಯವಿಟ್ಟು ನಾವು ನಿಮ್ಮೆಲ್ಲರೂ ಕೇಳ್ಕೊಂತೀವಿ, ಯಾರಾಗಲಿ ಏನೇ ನಮ್ಮಲ್ಲಿ ಸಮಸ್ಯೆ ಬಂದ್ರೂ ಬಗೆಹರಿಸ್ಕೊಂಡು ನಾವು ಪ್ರತಿ ವರ್ಷವೂ ನಮ್ಮ ಒಂದು ಜನಾಂಗ ನಾವು ನಾವು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ಅಂತಂದು ನೀವು ತಾಲೂಕಿನಾಗೆ ಒಂದು ವಾಲ್ಮೀಕಿ ಜಯಂತಿನ ಮಾಡ್ಕೊಡ್ ನಡೆಸ್ಕೊಡ್ಬೇಕು ಅಂತಂದೇಳಿ ನಾನು ನಿಮ್ಮೆಲ್ಲರ ಪರವಾಗಿ, ನಮ್ಮ ಊರಿನ ಪರವಾಗಿ ನಿಮ್ಮನ್ನು ಕೇಳ್ಕೊಂಡು ನನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಗೋಣಿಹಳ್ಳಿ ನಮ್ಮ ಸಮಾಜದ ಬಂಧುಗಳೇ, ಇವತ್ತೇನು ನಾವು ಈ ಮೂರು ಹಳ್ಳಿಗೆ ಬಂದಿರೋ ಉದ್ದೇಶ ತಮಗೆಲ್ಲ ಗೊತ್ತಿರೋವಂಥ ವಿಷಯ. ಕಾರಣ ಏನಂದರೆ, ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ರಾಮಚಂದ್ರಪ್ಪ ಬಯಲು ರಂಗಮಂದಿರದಲ್ಲಿ ಒಂದು ವಾಲ್ಮೀಕಿ ವಿಶೇಷವಾದಂಥ ಈ ತಾಲೂಕಿನಲ್ಲಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಬೇಕಂತ ನಿಮ್ಮನ್ನು ಆಹ್ವಾನ ಮಾಡಲು ನಾವು ಇಲ್ಲಿಗೆ ಬಂದಿದ್ದೇವೆ. ದಯವಿಟ್ಟು ಯಾಕೆ ಮಾಡಬೇಕು ಅಂದರೆ, ನಮ್ಮಲ್ಲಿ ಸಮಾಜ ಚಿದ್ರಿ ಹೋಗ್ಬಿಟ್ಟಿತ್ತು ಈ ತಾಲೂಕಿನಲ್ಲಿ. ಬೆರಳಷ್ಟು ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮವ್ರು ಭಾಗವಹಿಸ್ತಿರ್ಲಿಲ್ಲ. ಏನಾದರೂ ಮಾಡಿ ನಾವು ಒಗ್ಗೂಡಿಸಿ ಈ ಈ ಸರ್ಕಾರದಲ್ಲಿ ಕೆಲವು ಸಮಾಜದವ್ರನ್ನ ಸೇರ್ಪಡೆ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ಖಂಡಿತ ಸೇರ್ಪಡೆ ಆದರೆ ನಾವು ಭಾಳ ನೋವನ್ನು ಅನುಭವಿಸ್ಬೇಕಾಗ್ತದೆ. ನಾವು ಈ ಸಮಾಜದಾಗ ಇದ್ದೀವಿ, ಈ ತಾಲೂಕ್ನಾಗ ಇದ್ದೀವಿ, ಈ ರಾಜ್ಯದಲ್ಲಿ ನಾಯಕ ಸಮಾಜ ಐತೆ ಅನ್ನೋದು ತೋರಿಸ್ಬೇಕು ಅಂದರೆ ಖಂಡಿತವಾಗಿ ಹದಿನೆಂಟನೇ ತಾರೀಕು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಡಮಾರನಹಳ್ಳಿಯಲ್ಲಿ, ಗೋಣಿಹಳ್ಳಿ ಆಗಲಿ, ಇಷ್ಟು ಅಂದಿಕುಂಟೆ ಆಗಲಿ, ಗ್ರಾಮಸ್ಥರು ಎಲ್ಲ ಪ್ರತಿಯೊಬ್ಬರೂ ಒಂಬತ್ತು ಗಂಟೆಗೆ ಬರಬೇಕು. ಹತ್ತು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಮೆರವಣಿಗೆ. ಅದ ನಂತರ ಮೆರವಣಿಗೆ ನಂತರ ನಾವು ಬಯಲು ರಂಗಮಂದಿರಕ್ಕೆ ಬರ್ತಾರೆ. ಇಬ್ಬರು ಸ್ವಾಮೀಜಿಗಳು ಬರ್ತಾರೆ, ರಾಜನಹಳ್ಳಿ ಮತ್ತು ಸಿಡ್ಲೆಕೋಣ ಸ್ವಾಮಿಗಳು. ರಾಜಕೀಯ ಮುಖಂಡರು ಏನಾದ್ರು ಶಾಸಕರು ಇರ್ತಾರೆ, ರಾಜಣ್ಣ ಅವರು ಇರ್ತಾರೆ, ಎಂ ಎಂ ಪಿಗಳು ಇರ್ತಾರೆ, ಎಮ್ ಎಲ್ ಸಿಗಳು ಇರ್ತಾರೆ. ಪಕ್ಷಾತೀತವಾಗಿ ಮೂರು ಪಕ್ಷದ ರಾಜಕಾರಣಿಗಳನ್ನು ನಾವು ಆ ಸಭೆಗೆ ಆಹ್ವಾನ ಮಾಡ್ತೀವಿ. ಯಾರು ಏನು ಅನ್ಯ ಅನ್ಯ ಯಾರು ನಮ್ಮಲ್ಲೇ ಡಿಫ್ರೆನ್ಸ್ ಬರಬಾರ್ದು. ಈಗ ನಾವು ಒಂದೊಂದು ಪಕ್ಷದಲ್ಲಿ ಒಬ್ಬ ನಮ್ಮ ಸಮಾಜದವ್ರು ಗುರುತಿಸ್ಕೊಂಡವ್ರೆ, ಅದು ರಾಜಕೀಯ ಪಕ್ಷ ಬೇರೆ. ಆದರೆ ನಮ್ಮ ಸಮಾಜದ ವಿಷಯ ಬಂದಾಗ ನಾವೆಲ್ಲ ಒಗ್ಗಟ್ಟಿನಿಂದ ಈ ತಾಲೂಕಿನಲ್ಲಿ ನಾವು ಗುರುತಿಸಿಕೊಂಡು ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇಲ್ಲಿ ನೆರೆದಿರ್ತಕ್ಕಂಥ ಅಂದಿಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನನ್ನ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಈ ದಿನ ನಾವು ಭಾಳ ಹಿಂದಿನಿಂದ ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡಿದ್ವಿ ವಾಲ್ಮೀಕಿ ಜಯಂತಿ ಶಿರಾ ತಾಲೂಕಲ್ಲಿ. ಇವತ್ತು ಯಾಕೆ ತಿರ್ಗಾ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಅಂದರೆ, ಈಗ ನಮಗೆ ನಮ್ಮ ತಾಲೂಕಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದನ್ನೇ ಯಾರಿಗೂ ಗೊತ್ತಾಗ್ದಂಗೆ ಆಗ್ಬಿಟ್ಟಿದೆ. ಒಂದು ಕಡೆ ನಕಲಿ ಜಾತಿ ಪ್ರಮಾಣ ಪತ್ರದ್ದು ಪ್ರಾಬ್ಲಮ್ ಇದೆ, ಇನ್ನೊಂದು ಕಡೆ ಬೇರೆ ಜನಾಂಗದವ್ರನ್ನ ನಮ್ಮ ಎಸ್ ಟಿಗೆ ಸೇರಿಸ್ಬೇಕು ಅಂತ ಬೇರೆ ಪ್ಲ್ಯಾನ್ ನಡೀತಾ ಇದೆ. ಅದೆಲ್ಲ ಸೇರಿಸ್ಲಿ, ಎಲ್ಲ ಮಾಡಲಿ, ಆದರೆ ಅವ್ರ ಪರ್ಸೆಂಟೇಜು ಜೊತೆಗೆ ತಗೊಂಬಂದು ಸೇರಿಸ್ರಿ ಅಂತ ಹೇಳೋಕ್ಕೆ ನಾವೆಲ್ಲ ಒಗ್ಗೂಡೋ ಪರಿಸ್ಥಿತಿ ಬಂದಿದೆ. ನಮಗೇನು ಅವ್ರು ಬರೋದು ಬೇ ಬೇಡ ಅಂತ ಇಲ್ಲ, ಬಂದಾಗ ಅವ್ರದ್ದು ಪರ್ಸೆಂಟೇಜ್ ಅವ್ರದ್ದು ಎಷ್ಟಿದೆ ಪರ್ಸೆಂಟೇಜ್ ಒ ಬಿ ಸಿಯಲ್ಲಿರೋದು ಯಾವ್ದಾರ ಇರೋದು ತಗೊಂಡು ಬಂದು ಸೇರಲಿ ಅನ್ನೋ ಇದು. ಇದಕ್ಕೆ ನಾವೆಲ್ಲ ಒಗ್ಗಟ್ಟಾದರೆ ನಾವೆಲ್ಲರೂ ಒಂದು ಕಡೆ ರಾಜಕೀಯದ ಎಲ್ಲ ಪಾರ್ಟಿ ರಾಜಕೀಯದವ್ರಿಗೆ ರಾಜಕೀಯ ಮುಖಂಡರಿಗೆ ತಿಳಿಸ್ಬೋದು ಅಂತ ಒಂದು ಮೆಸೇಜ್ ಹೋಗ್ತದೆ. ನಾವೆಲ್ಲ ಜೊತೆ ಆದರೆ ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಗೊತ್ತಾಗ್ತದೆ. ಆಮೇಲೆ ಇನ್ನೊಂದು ಮೂಲ ಏನಕ್ಕೆ ಮಾಡಬೇಕು ಅಂತಂದರೆ, ಇವತ್ತು ನಾವು ನಮ್ಮ ವಾಲ್ಮೀಕಿ ನಮ್ಮ ನಾಯಕರ ಬುಡಕಟ್ಟು ಸಂಸ್ಕೃತಿನೇ ಮರ್ತೋಗ್ತಾ ಇದ್ದೀವಿ. ಈಗ ನಾವು ನಮ್ಮ ಒರಿಜಿನಲ್ ಯಾವುದು ದೇವ್ರುಗಳಿದಾವೆ ಅದನ್ನು ಬಿಟ್ಬಿಟ್ಟು ಈಗ ಬೇರೆ ದೇವ್ರುಗಳ್ನ ವಿಜೃಂಭಣೆಯಿಂದ ಆಚರಣೆ ಮಾಡೋ ಥರ ಆಗ್ಬಿಟ್ಟಿದೆ. ಈಗ ನಮ್ದು ಯಾವುದೋ ದೇವ್ರುಗಳು ಇರ್ತವೆ, ಮಾರಮ್ಮನ, ಕರಿಯಮ್ಮ, ಆ ಥರ ದೇವ್ರುಗಳು ಇರ್ತದೆ, ಹಿಂದಿನ ಕಾಲದಿಂದ ಬಂದಿರೋ ದೇವ್ರುಗಳು. ಅದನ್ನು ಬಿಟ್ಬಿಟ್ಟಿದ್ದೀವಿ. ಇವಾಗ ವಿಜೃಂಭಣೆ ಗಣೇಶನ ಆಚರಿಸ್ತಾ ಇದ್ದೀವಿ. ಗಣಪ ಗಣಪತಿ ಹಬ್ಬನ ಆಚರಿಸಬಾರ್ದು ಅಂತ ಏನಿಲ್ಲ, ಆಚರಿಸ್ಬೇಕು. ಆದರೆ ಮೂಲ ಮೂಲವಾಗಿ ಇರೋ ನಮ್ಮ ದೇವ್ರುಗಳ್ನ ಫಸ್ಟ್ ಒತ್ತು ಕೊಟ್ಟು ನಂತರ ಅದೆಲ್ಲ ಮಾಡಬೇಕಾಗಿದೆ. ನಮ್ಮ ಸಂಸ್ಕೃತಿನೂ ಹಿಂದೆ ಉಳ್ಕೊತಾ ಇದೀವಿ, ನಾವು ಬುಡಕಟ್ಟು ಸಂಸ್ಕೃತಿ ಮರಿತಾ ಇದ್ದೀವಿ. ನಾಗರಿಕತೆ ಕಡೆಗೆ ಹೋಗ್ತಾ ಹೋಗ್ತಾ ನಮ್ದು ಹಳೇದನ್ನು ಸಂಪ್ರದಾಯ ಬಿಡಬಾರ್ದು ಅಂತ ತಿಳ್ಸೋಕ್ಕೋಸ್ಕರ ಎಲ್ಲ ಒಗ್ಗಟ್ಟಾಗಿ ಸೇರಿ ಇದನ್ನ ಆಚರಣೆ ಮಾಡಿ ಇವತ್ತು ತಿರ್ಗಾ ಇನ್ನು ಮುಂದಕ್ಕೂ ಎಲ್ಲರೂ ಸೇರಿ ಆಚರಣೆ ಮಾಡೋಕ್ಕೆ ಈ ಸಲಿಯಿಂದ ಶುರು ಮಾಡೋಣ ಅಂತ ಒಂದು ಇದಕ್ಕೆ ಎಲ್ಲರೂ ಮಾತಾಡಿಕೊಂಡು ಪಕ್ಷಾತೀತವಾಗಿ ಈ ವಾಲ್ಮೀಕಿ ಜಯಂತಿಯನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸ್ಬೇಕು ಅಂತ ಆಚರಣೆ ಮಾಡೋಣ ಅಂತ ಹೇಳಿ ನಿಮ್ದೆಲ್ಲರದು ಸಹಕಾರ ಕೋರೋಕ್ಕೆ ನಾವಿಲ್ಲಿ ಬಂದಿದ್ದೀವಿ. ನೀವೆಲ್ಲರೂ ದಯವಿಟ್ಟು ಸಹಕರಿಸ್ಬೇಕಾಗಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನನ್ನ ಬಡಮಾರನಹಳ್ಳಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ನಾಯಕ ಜನಾಂಗದ ಮುಖಂಡರಿಗೆ ನಾನು ವಂದಿಸುತ್ತಾ, ಈ ದಿನ ಏನು ರಾಕೇಶ್ ಬಾಬುರವರು ನಮ್ಮ ಅಧ್ಯಕ್ಷರಾದಂಥ ಬಂಡೆ ರಾಮಕೃಷ್ಣಪ್ಪನವರು ಏನು ಹೇಳಿದಾರೋ ಅದಕ್ಕೆ ಸಹಮತ ವ್ಯಕ್ತಪಡಿಸ್ತಾ, ಏನು ಹದಿನೆಂಟನೇ ತಾರೀಕು ವಿಜೃಂಭಣೆಯಿಂದ ಏನು ನಾಯಕ ಜನಾಂಗ ಇಷ್ಟು ಜನಸಂಖ್ಯೆ ಐತೆ ಅಂತ ಹೇಳಿ ಶಕ್ತಿ ಪ್ರದರ್ಶನ ಮಾಡಿಕೊಟ್ಟಿದ್ವು, ನಿಮ್ಮೆಲ್ಲರ ಸಹಕಾರದಿಂದ ಅದು ಸಾಧ್ಯ ಆಗುತ್ತೆ.
ನಾವು ಏನು ಈ ಕಾರ್ಯಕ್ರಮ ಶಿರಾದಲ್ಲಿ ನಮ್ಮ ರಾಮಕೃಷ್ಣ ಅಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲರೂ ರಾಕೇಶ್ ಬಾಬು ಮತ್ತು ಅಣ್ಣವರು ಎಲ್ಲರೂ ಸೇರ್ಕೊಂಡು ಈ ಸರಿ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ಉದ್ದೇಶ. ಒಂದು, ನಮ್ಮ ಶಿರಾ ತಾಲೂಕಲ್ಲಿ ನಮ್ಮ ಅಸ್ತಿತ್ವ ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥದ್ದು ಒಂದು. ಮತ್ತೊಂದು ಏನು ನಮ್ಮ ನಾಯಕರು ಇದ್ದಾರೆ ಮತ್ತು ನಮ್ಮ ಮಾರ್ಗದರ್ಶಕರಿದ್ದಾರೆ, ಎಲ್ಲರೂ ಒಂದು ಕಡೆ ಸೇರಿ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳು, ನಮ್ಮ ಮೇಲಾಗ್ತಕ್ಕಂಥ ದಬ್ಬಾಳಿಕೆಗಳಾಗಿರ್ಬೋದು, ನಮ್ಮ ಸಮುದಾಯದ ಜೊತೆಗೆ ಮತ್ತೊಂದು ಸಮುದಾಯವನ್ನು ಸೇರ್ಪಡೆ ಆಗ್ತಕ್ಕಂಥ ವಿಚಾರಗಳಾಗಿರ್ಬೋದು, ಈ ಥರದ್ದನ್ನೆಲ್ಲವನ್ನೂ ಡಿಸ್ಕಷನ್ ಮಾಡೋಕ್ಕೆ ಮತ್ತು ಒಂದು ಒಂದು ಕಡೆ ಸೇರ್ಕೊಳ್ಳಿಕ್ಕೆ ಒಂದು ಅವಕಾಶ ಸಹ ಆಗ್ತದೆ ಅಂತಕ್ಕಂಥದ್ದು. ಮತ್ತು ಏನು ಹದಿನೈದು ವರ್ಷದಿಂದ ರಾಕೇಶ್ ಬಾಬು ಅವರು ಹೇಳ್ದಂಗೆ ಏನು ಜಯಂತಿ ಅಂತಕ್ಕಂಥದ್ದು ಸಣ್ಣ ಸಣ್ಣ ಅವ್ರ ಊರುಗಳಲ್ಲೇ ಮಾಡ್ಕೊಂಡು ನಮ್ಮ ಸಮುದಾಯ ಒಂದು ಕಡೆ ಸೇರ್ಕೊಂಡಲ್ಲೇ ಛಿದ್ರವಾಗಿರ್ತಕ್ಕಂಥ ಸ್ಥಿತಿ ಇರೋದ್ರಿಂದ ಇದು ಈ ವರ್ಷದಿಂದ ಪ್ರಾರಂಭವಾಗಲಿ. ಎಲ್ಲೋ ಒಂದು ವರ್ಷಕ್ಕೊಂದು ಸರಿ ಜಾತ್ರೆ ಮಾಡೋದ್ರ ಮೂಲಕ, ಹಬ್ಬ ಮಾಡೋದ್ರ ಮೂಲಕ, ಜಾ ಜಯಂತಿಗಳನ್ನು ಮಾಡೋದ್ರ ಮೂಲಕ ಸಮುದಾಯಗಳು ಒಂದು ಕಡೆ ಸೇರ್ಕೊಂಡು ಸ್ವಯಂ ಸಮುದಾಯದ ಸಮಸ್ಯೆಗಳನ್ನು ಆಲಿಸೋದ್ರ ಮೂಲಕ, ಅವನ್ನ ಬಗೆಹರಿಸೋದ್ರ ಮೂಲಕ ಈ ಒಂದು ಸಮುದಾಯದ ಒಂದು ಏಳಿಗೆಯನ್ನು ಬಯಸ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡಿದ್ದಾರೆ. ಅದಕ್ಕೋಸ್ಕರ ನೀವು ಗ್ರಾಮದವರು ಸ್ವಪ್ರೇರಿತವಾಗಿ ಈ ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಈ ಇದೇ ತಿಂಗಳು ಹದಿನೆಂಟನೇ ತಾರೀಕು ಏನು ವಾಲ್ಮೀಕಿ ಜಯಂತಿಯನ್ನು ಅದ್ಧೂರಿಯಾಗಿ ನಮ್ಮ ಸಮಾಜದ ವತಿಯಿಂದ ಏನು ನಮ್ಮ ಸ ಎಲ್ಲ ನಮ್ಮ ಸಮಾಜದ ಮುಖಂಡರು ಎಲ್ಲ ಒಗ್ಗೂಡಿ ಮಾಡಬೇಕಂತ ಒಂದು ಈ ಒಂದು ಪೂರ್ವ ಸಭ ಭಾವಿ ಸಭೆಗೆ ನಮ್ಮ ತಾಲೂಕಿನ ಅಧ್ಯಕ್ಷರು, ವಾಲ್ಮೀಕಿ ಸಂಘದ ಅಧ್ಯಕ್ಷರಾದ ಬಂಡೆ ರಾಮಕೃಷ್ಣಪ್ಪರು ಆಗಮಿಸಿದರೆ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಭಾಗದ ನಮ್ಮ ಹುಲಿಕುಂಟೆ ವ್ಯಾಪ್ತಿಯ ನಮ್ಮ ರಾಕೇಶ್ ಬಾಬು ಅಣ್ಣವರು ಬಂದಿದ್ದಾರೆ, ನಮ್ಮ ಸಮಾಜದ ಮುಖಂಡರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನಾರ್ಪಣೆಯನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ತಾಲೂಕಿನ ಎಸ್ ಟಿ ಕಮ್ಯುನಿಟಿಯ ಕಾಂಗ್ರೆಸ್ ಇದು ಅಧ್ಯಕ್ಷರಾದಂಥ ಶಿವಣ್ಣ ಹಾಗೂ ಆರಾಧನಾ ಕಮಿಟಿಯ ಅಧ್ಯಕ್ಷರು ಹಾಗೂ ನಮ್ಮ ತಾವರೆಕೆರೆ ಯುವ ಮುಖಂಡರು ಆದಂಥ ಶಿವಣ್ಣವರು ಬಂದಿದ್ದಾರೆ.
ಆರಾಧನಾ ಸಮಿತಿ.
ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನಾರ್ಪಣೆಯನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪಕ್ಕದ ಗ್ರಾಮ ಬರಗೂರು ಗ್ರಾಮ ಪಂಚಾಯಿತಿಯ ಭೀಮಣ್ಣವರು ಆಗಮಿಸಿದರೆ ಅವರು ಕೂಡ ಈ ಸಂದರ್ಭದಲ್ಲಿ ವಂದನಾರ್ಪಣೆಯನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪಂಚಾಯಿತಿ ಅಧ್ಯಕ್ಷರಾದಂಥ ಗೀತಮ್ಮನವರು ಆಗಮಿಸಿದರೆ ಅವರು ಕೂಡ ವಂದನಾರ್ಪಣೆಯನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ತಿಮ್ ತಿಮ್ಸಾಗರದ ತಿಮ್ಮರಾಜು ಅವರು ಆಗಮಿಸಿ ಆಗಮಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ವಂದನಾರ್ಪಣೆ ಅರ್ಪಿಸ್ತಾ ಇದ್ದಾರೆ.
ಹಾಗೂ ನಮ್ಮೆಲ್ಲ ಗ್ರಾಮಸ್ಥರು.
ಹಾಗೂ ಎಲ್ಲ ನಮ್ಮ ಹಂದಿಕುಂಟೆ ಪಂಚಾಯಿತಿಯ ನಮ್ಮ ಸಮಾಜದ ಎಲ್ಲ ನಮ್ಮ ಬಂಧು ಬಳಗದವರಿಗೆ ಎಲ್ಲ ಕೂಡ ಈ ಈ ಸಂದರ್ಭದಲ್ಲಿ ಸೇರಿದ್ದಾರೆ.
ಎಲ್ಲ ಒಟ್ಟಿಗೆ ಹೇಳ್ಬೋದು.
ಅವರೆಲ್ಲರಿಗೂ ಕೂಡ ಸಂದರ್ಭದಲ್ಲಿ ನಮ್ಮ ಹದಿನೆಂಟನೇ ತಾರೀಕು ಏನು ಸ ಜಯಂತ್ಯೋತ್ಸವ ನಡೀತಾ ಇದೆ, ಆ ಸಮಿತಿಯ ಪರವಾಗಿ ಅವರು ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.